ನಮಸ್ತೆ ವೀಕ್ಷಕರೇ, ಇಂದು ನಮ್ಮ ಸ್ಟುಡಿಯೋನಲ್ಲಿ ಡಾಕ್ಟರ್ ವಿಜೇತ ದಾಸ್ ಮನೋವೈದ್ಯರು ನಮ್ಮ ಜೊತೆಯಲ್ಲಿ ಇವತ್ತು ಮನೋವಿಜ್ಞಾನದ ಬಗ್ಗೆ, ಅಂದರೆ ಈ ಮಾನಸಿಕ ಒತ್ತಡಗಳ ಬಗ್ಗೆ ನಮ್ಮ ಜೊತೆ ಚರ್ಚೆ ಮಾಡಲು ಬಂದಿದ್ದಾರೆ. ನಮಸ್ತೆ ಮೇಡಮ್.
ನಮಸ್ತೆ.
ಮೇಡಮ್, ತಾವು ಈ ಪೊಲೀಸ್ ಇಲಾಖೆಯಲ್ಲಾಗಲಿ, ಶಿಕ್ಷಣ ಇಲಾಖೆ ಮತ್ತು ಇದರಲ್ಲಿ ಮಾನಸಿಕ ಒತ್ತಡ ಅದ್ರ ಬಗ್ಗೆ ಅನೇಕ ಕಾರ್ಯಕ್ರಮಗಳು ಮಾಡಿದ್ದೀವಿ ಮತ್ತು ಅವರಿಗೆ ಅರಿವು ಕೂಡ ಮೂಡಿಸೋ ಕಾರ್ಯಕ್ರಮ ಮಾಡಿದ್ದೀರಿ.
ಹೌದು,
ಮತ್ತು ಇಂದು ಇಂದು ನಮ್ಮ ಸ್ಟುಡಿಯೋನಲ್ಲಿ ನಲ್ಲಿ ಒಂದು ಪ್ರಮುಖವಾದ ವಿಷಯ ಇದೆ ಮೇಡಮ್.
ಹೇಳಿ.
ಏನು ಅಂದರೆ, ಇತ್ತೀಚಿನ ದಿನಗಳಲ್ಲಿ ಈ ಮೊಬೈಲ್ ಬಳಕೆ ಹೆಚ್ಚಾಗಿದೆ ಮೇಡಮ್.
ಹೌದು,
ಯುವಕರಲ್ಲಾಗಬಹುದು, ಈ ಚಿಕ್ಕ ಮಕ್ಕಳಲ್ಲಾಗಬಹುದು. ಅದು ಚಟಕ್ಕೆ ಯಾವ ರೀತಿ ಇದಾಗ್ತಾ ಇದ್ದಾರೆ ಅಂದರೆ ಚಿಕ್ಕ ಮಕ್ಕಳು ಅಷ್ಟೇ, ಅದು ಅದರಿಂದ ಹೊರಗೆ ಬರೋದು ಹೆಂಗೆ, ಅದ್ರ ಬಗ್ಗೆ ಇವತ್ತು ನಮ್ಮ ಸಾರ್ವಜನಿಕರಿಗೆ ಮತ್ತು ನಮ್ಮ ವೀಕ್ಷಕರಿಗೆ ನೀವು ಅದ್ರ ಬಗ್ಗೆ ಸ್ವಲ್ಪ ವಿಚಾರ ತಿಳಿಸ್ಬೇಕು ಅಂತ ನಿಮ್ಮಲ್ಲಿ ಕೇಳ್ತಾ ಇದ್ದೀನಿ.
ಬಹಳ ಒಂದು ಉಪಯುಕ್ತಕರವಾದ ಮಾಹಿತಿಯನ್ನು ಕೇಳಿದ್ದೀರಾ. ಮಕ್ಕಳಲ್ಲಿ, ಯುವಕರಲ್ಲಿ ಹಾಗೂ ಜನಸಾಮಾನ್ಯರಲ್ಲಿ ಮೊಬೈಲ್ ಅಡಿಕ್ಷನ್ ವ್ಯಸನ ಹೇಗೆ ಉಂಟಾಗ್ತಿದೆ ಅಂದರೆ, ಇತ್ತೀಚೆಗೆ ನಾವು ನೋಡಿದ ಹಾಗೆ ಮಕ್ಕಳು ಈಗ ಮುಂಚೆ ಎಲ್ಲ ಚಿಕ್ಕ ಮಕ್ಕಳಿಗೆ ಚಂದಮಾಮ ನೋಡು, ಗಿಳಿ ನೋಡು, ಗುಬ್ಬಚ್ಚಿ ನೋಡು, ಹಸು ನೋಡು ಅಂತ ಹೇಳಿ ಊಟ ಮಾಡಿಸ್ತಿದ್ರು. ಆದರೆ ಈಗ ತಾಯಂದಿರು ಚಿಕ್ಕ ಮಕ್ಕಳಿಗೆ ಕೂಡ ಮೊಬೈಲ್ ಕೊಟ್ಟು ಮೊಬೈಲಲ್ಲಿ ಒಂದು ಏನೋ ಏನು ಹೇಳ್ತೀವಿ, ಒಂದು ಕಾರ್ಟೂನ್ ಫಿಲಮ್ಸು ಅಥವಾ ಬೇರೆ ಏನೋ ಗೇಮ್ಸ್ ತೋರಿಸ್ಬಿಟ್ಟು ಅದನ್ನು ತೋರಿಸಿ ಊಟ ಮಾಡಿಸೋ ಪ್ರವೃತ್ತಿ ಬೆಳೆದ್ಬಿಟ್ಟಿದೆ. ಹಾಗಾಗಿ ಮಕ್ಕಳು ಏನು ಮಾಡ್ತಾ ಇದ್ದಾರೆ ಅಂದರೆ, ಚಿಕ್ಕ ಮಕ್ಕಳು ಕೂಡ ಆರು ತಿಂಗಳು ಒಂದು ವರ್ಷದ ಮಕ್ಕಳು ಕೂಡ ಮೊಬೈಲ್ ಗೀಳಿಗೆ ತಾಯಂದಿರೇ ಬಲವಂತವಾಗಿ ಅವರನ್ನು ದೂಡುವಂಥ ಪ್ರಸಂಗ ಇದು.
ಹೌದು
ಯಾಕೆಂದರೆ ಚಿಕ್ಕ ಮಕ್ಕಳಿಗೆ ಮೊಬೈಲ್ ಬಗ್ಗೆ ಏನೂ ತಿಳುವಳಿಕೆ ಇರೋದಿಲ್ಲ. ಮೊಬೈಲ್ ಕೊಟ್ಟು ಕಾರ್ಟೂನ್ಸ್ ಕೊಟ್ಟು ನೋಡು ನೋಡು ಅಂತ ಹೇಳ್ತಾರೆ. ಊಟ ಆಗಿದ ತಕ್ಷಣ ಊಟ ಮಾಡೋ ತನಕ ಮೊಬೈಲ್ ಕೊಟ್ಟು ಊಟ ಆದ ನಂತರ ಮೊಬೈಲ್ ಕಿತ್ಕೊಂಡ್ರೆ ಮಗು ಏನು ಮಾಡುತ್ತೆ? ಮಗುಗೆ ಯಾವುದೇ ಒಂದು ಚಾಕ್ಲೇಟ್ ತಿನ್ಬೇಕಾದ್ರೆ ಚಾಕ್ಲೇಟ್ ಕಿತ್ಕೊಂಡ್ರೆ ಸುಮ್ಮನೆ ಇರುತ್ತಾ? ಇಲ್ಲ, ಮಗು ರಚ್ಚೆ ಹಿಡಿಯುತ್ತೆ, ಆ ಹಠ ಮಾಡುತ್ತೆ. ಅದನ್ನು ತಡೆಯೋದಕ್ಕೆ ಇನ್ನೂ ಒಂದು ಸ್ವಲ್ಪ ಹೊತ್ತು ಜಾಸ್ತಿ ಕೊಡ್ತಾರೆ. ಹೀಗೆ ಶುರುವಾದ ಮೊಬೈಲ್ ಗೀಳು ಚಿಕ್ಕ ಮಕ್ಕಳಿಂದ ಹಿಡಿದು ಇತ್ತೀಚಿನ ಯುವ ಜನರಲ್ಲಿ ಮತ್ತು ವಿದ್ಯಾರ್ಥಿಗಳಲ್ಲಿ ಮತ್ತು ಜನಸಾಮಾನ್ಯರಲ್ಲಿ ವ್ಯಾಪಕವಾಗಿ ಹರಡಿದೆ. ಇದು ಒಂದು ಎಷ್ಟು ಉಪಯುಕ್ತವಾದ ಒಂದು ಇದು ಉಪಕರಣ ಆಗಿದ್ರೂ ಕೂಡ ಅದರ ಬಳಕೆ ಮಿತಿ ಮೀರಿ ಅದು ಒಂದು ಸಾಮಾಜಿಕ ಪಿಡುಗಾಗಿ ವರ್ ಬದಲಾಗ್ತಾ ಇದೆ. ಸೊ ಹಾಗಾಗಿ ಮಕ್ಕಳಲ್ಲಿ, ಚಿಕ್ಕ ಮಕ್ಕಳಿಂದ ಹಿಡಿದು ಯುವಕರಲ್ಲಿ ಕೂಡ ಈ ಮೊಬೈಲ್ ವ್ಯಸನ ಅನ್ನೋ ಗೀಳು ಹೆಚ್ಚಾಗಿದೆ. ಮತ್ತು ಕೋವಿಡ್ ಟೈಮಲ್ಲಿ ಶಾಲೆಗಳು ಬಂದಾಗಿದ್ದರಿಂದ ಶಾಲೆನೇ ಮೊಬೈಲಲ್ಲಿತ್ತು.
ಹಾಗೆ
ಹಾಗಾಗಿ ಮಕ್ಕಳು ಅದನ್ನು ಅನಿವಾರ್ಯವಾಗಿ ಬಳಸಬೇಕಾಗಿತ್ತು ವಿದ್ಯಾರ್ಥಿಗಳು. ಬಟ್ ಕೋವಿಡ್ ಮುಗೀತು, ಶಾಲೆ ತೆಗೀತು, ಮೊಬೈಲ್ ಗೀಳಂತೂ ಬಿಡಲಿಲ್ಲ. ಈಗಲೂ ಕೈಯಲ್ಲಿ ಮೊಬೈಲ್ ಹಿಡ್ಕೊಂಡೇ ಓಡಾಡ್ತಿದ್ದೀವಿ. ನಾವು ಮನೆಯಿಂದ ಹೊರಡ್ಬೇಕಾದ್ರೆ ಏನನ್ನಾದರೂ ಮರ್ತು ಹೋಗ್ಬೋದು, ಆದರೆ ಮೊಬೈಲ್ ಇದೆಯಾ ಇಲ್ವಾ ಅನ್ನೋದನ್ನು ಮಾತ್ರ ಮರ್ತು ಹೋಗೋದಿಲ್ಲ. ಮೊಬೈಲ್ ಹೇಗಾಗ್ಬಿಟ್ಟಿದೆ ಅಂದರೆ ಅದು ನಮ್ಮಲ್ಲಿ ಸೇರ್ಕೊಂಡಿರೋ ಒಂದು ಅಂಗ ಏನೋ, ಎಕ್ಸ್ಟ್ರಾ ಅಂಗ ಏನೋ ಅನ್ನೋಂಗೆ ಆಗ್ಬಿಟ್ಟಿದೆ, ನಮ್ಮ ಕೈಗೆ ಅಂಟ್ಕೊಂಡ್ಬಿಟ್ಟಿದೆಯೇನೋ ಅನ್ನೋಂಗಾಗಿದೆ.
ಹೌದು
ಸೊ ಹೀಗೆ ಮೊಬೈಲ್ ಗೀಳು ವ್ಯಾಪಕವಾಗಿ ಹರಡ್ತಾ ಇದೆ.
ಅದರಿಂದ ಹೊರಬರೋಕೆ ಏನಾದರೂ?
ಮೊಬೈಲ್ ಆ್ಯಕ್ಚುಲಿ ಈಗ ಒಂದು ವಿಷಯ ಹೇಳಬೇಕು ಅಂದರೆ, ಮೊಬೈಲ್ ಅನ್ನೋದು ಬಹಳ ಉಪಯುಕ್ತವಾದ ಸಾಧನ. ಮೊಬೈಲನ್ನು ನಾವು ಸಾಧಾರಣವಾಗಿ ನಾಲ್ಕು ವಿಷಯಕ್ಕೆ ಬಳಸ್ತೀವಿ. ಒಂದು ಮಾತುಕತೆಗೆ, ಕಮ್ಯುನಿಕೇಷನ್ ಅಂತ ಹೇಳ್ತೀವಿ. ಯಾರ ಜೊತೆನಾದರೂ ಮಾತಾಡ್ಬೇಕಾದ್ರೆ ನಮ್ಗೆ ಮೊಬೈಲ್ ಬೇಕೇ ಬೇಕು. ಮೊಬೈಲ್ ಇಲ್ಲದೇ ಇದ್ದರೆ ನಾವೀಗ ಎಲ್ಲೋ ದೂರ ದೇಶದಲ್ಲಿರೋರು ಅಥವಾ ಬೇರೆಯವ್ರಿಗೋ ನಾವು ಯಾವುದೇ ಸುದ್ದಿಯನ್ನು ಮುಟ್ಸೋದಾಗ ಆಗೋದಿಲ್ಲ, ಅವ್ರದ್ದು ಏನಾದರೂ ಒಂದು ತುರ್ತು ಸಮಾಚಾರನ ತಿಳಿಸೋದಕ್ಕಾಗೋದಿಲ್ಲ, ಅಥವಾ ಯೋ ಅವ್ರ ಯೋಗಕ್ಷೇಮವನ್ನು ವಿಚಾರಿಸೋದಕ್ಕಾಗಿಲ್ಲ. ಸೊ ಇದು ಕಮ್ಯುನಿಕೇಷನ್ ಅಂತೀವಿ. ಮತ್ತು ಮಾಹಿತಿ, ನೀವೀಗ ಏನೇ ಒಂದು ವಿಷಯ ನೋಡಬೇಕು ಅಂದರೆ ಮೊಬೈಲ್ ವ್ಯಸನದಿಂದ ಹೊರಗೆ ಹೇಗೆ ಬರಬೇಕು ಅಂತ ನೋಡಿದ್ರು ಮೊಬೈಲನ್ನೇ ಆನ್ ಮಾಡಿಬಿಟ್ಟು ಅದ್ರ ಬಗ್ಗೆ ನೋಡಬೇಕು. ಸೊ ನಿಮಗೆ ಪ್ರಪಂಚದ ಎಲ್ಲ ಮಾಹಿತಿಯು ಮೊಬೈಲಲ್ಲಿ ಸಿಗುತ್ತೆ ನಿಮಗೆ. ಸೊ ಹಾಗಾಗಿ ಅದು ಎಜುಕೇಷನ್ ಪರ್ಪಸ್ಗಾಯಿತು. ಅದೇ ರೀತಿ ಮನೋರಂಜನೆ, ಮನೋರಂಜನೆಗಾಗಿ ಈಗ ನಾವು ವಿಡಿಯೋ ಗೇಮ್ಸ್ ಆಗಿರ್ಬೋದು, ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಫೇಸ್ಬುಕ್ ಆಗಿರ್ಬೋದು, ಮೊಬೈಲ್ ಗೇಮ್ಸ್ ಆಗಿರ್ಬೋದು, ಎಲ್ಲವನ್ನೂ ನಾವು ಮೊಬೈಲಲ್ಲಿ ನೋಡ್ತೀವಿ. ನಾಲ್ಕನೇದು ವ್ಯವಹಾರ. ಈಗ ಮೊಬೈಲ್ ಇಲ್ಲದೆ ನಾವು ಏನು ವ್ಯವಹಾರ ಮಾಡೋದಕ್ಕೂ ಆಗೋದಿಲ್ಲ. ಮನೆಯಲ್ಲೇ ಕೂತ್ಕೊಂಡು ಆನ್ಲೈನ್ ಬ್ಯಾಂಕಿಂಗ್ ಆಗಿರಬಹುದು, ಬೇರೆ ಎಲ್ಲಾರು ಹೊರಗಡೆ ಹೋಗ್ಬೇಕಾದ್ರೆ ಏನಾದ್ರು ಬುಕ್ ಮಾಡೋದಾಗಿರ್ಬೋದು, ಆನ್ಲೈನ್ ಶಾಪಿಂಗ್ ಆಗಿರಬಹುದು, ಒಬ್ರಿಗೊಬ್ರು ದುಡ್ಡು ಕಳಿಸೋದಾಗಲಿ, ಏನೆಲ್ಲ ಮಾಡಬೇಕಾದ್ರೂ ಮೊಬೈಲ್ ಬೇಕಾಗಿದೆ. ಸೊ ಇದು ಒಂದು ಬಹಳ ಉಪಯುಕ್ತವಾದ ಒಂದು ಸಾಧನ. ಬಟ್ ಆದರೆ ಏನಾಗ್ತಿದೆ ಅಂದರೆ ಮಿತಿಮೀರಿದ ಬಳಕೆಯಲ್ಲಿ ನಾವು ಅದರ ವ್ಯಸನಕ್ಕೆ ಒಳಗಾಗ್ತಾ ಇದ್ದೀವಿ. ಸೊ ಈಗ ಇದನ್ನು ಹೇಗೆ ಗುರುತಿಸೋದು ನಾವು ಯಾರಲ್ಲಾದರೂ ಮೊಬೈಲ್ ಗೀಳಾಗಿದೆ ಅಂದರೆ, ಈಗ ನಾವು ಇಲ್ಲಿ ಕೂತು ಮಾತಾಡ್ತಿದ್ದೀವಿ, ಆದರೂ ಈಗ ಪದೇ ಪದೇ ಮೊಬೈಲ್ ತೆಗೆದು ಏನಾದರೂ ಬಂದಿದೆಯಾ, ನೋಟಿಫಿಕೇಷನ್ಸ್ ಬಂದಿದೆಯಾ ಅಂತ ಐದು ನಿಮಿಷಕ್ಕೊಂದ್ಸತಿ ಚೆಕ್ ಮಾಡ್ತಾ ಇರೋದು, ಅಥವಾ ಯಾವುದೇ ಕಾಲ್ ಬರದೇ ಇದ್ದರೂ ಬಂದಿದೆಯಾ ಅಂತ ನೋಡೋದು, ಮತ್ತು ಏನಾದರೂ ಬರಲಿಲ್ಲ ಅಂತ ಹೇಳಿದ್ರೆ ಅಯ್ಯೋ ಏನೋ ಎಲ್ಲರೂ ನನ್ನ ಮರ್ತೇ ಹೋಗ್ಬಿಟ್ಟಿದ್ದಾರೇನೋ ಅನ್ನೋಷ್ಟು ಲೋನ್ಲಿನೆಸ್ ಆಗಿ ಫೀಲ್ ಮಾಡೋದು. ಹಾಗೆ ಈಗ ಹೇಗಾಗ್ಬಿಟ್ಟಿದೆ ಅಂದರೆ, ಬೆಳಿಗ್ಗೆ ಎದ್ದಿದ ತಕ್ಷಣ ಎಲ್ಲರೂ ಕೈ ಮುಗಿದು ಒಂದು ಮಂತ್ರ ಹೇಳ್ತಾ ಇದ್ವಿ. ಈಗ ಏನೂ ಇಲ್ಲ, ಅರೆ ಮುಚ್ಚಿದ ಕಣ್ಣಲ್ಲೇ ಫಸ್ಟ್ ಮೊಬೈಲ್ ಚೆಕ್ ಮಾಡ್ತಾ ಇದ್ದೀವಿ. ವಾಟ್ಸಪ್ಪಲ್ಲಿ ಏನು ಮೆಸೇಜ್ ಇದೆ, ಯಾರು ಕಾಲ್ ಮಾಡಿದ್ರು, ಏನೂ ಬಂದಿರದೇ ಇದ್ರು. ಅದೇ ರಾತ್ರಿ ಮಲಗಬೇಕಾದ್ರೂ ಅಷ್ಟೇ ಮೊಬೈಲ್ ಇಲ್ಲದೆ ನಾವು ಮಲಗ್ತಾ ಇಲ್ಲ. ಮೊಬೈಲ್ನ ಹತ್ರ ಇಟ್ಕೊಂಡು ಅದರಲ್ಲಿ ಒಂದು ಗಂಟೆ ಮೊಬೈಲಲ್ಲಿ ಏನೆಲ್ಲ ನೋಡಿಬಿಟ್ಟೆ ನಾವು ಮೊಬೈಲನ್ನು ಬಳಸೋ ಹಾಗಿದೆ. ಕೂತ್ರೆ ಮೊಬೈಲು, ನಿಂತರೆ ಮೊಬೈಲು, ತಿಂಡಿ ತಿನ್ಬೇಕಾದ್ರೆ ಮೊಬೈಲು, ಎಲ್ಲದರಲ್ಲೂ ಯಾವಾಗ ನೋಡಿದ್ರೂ ಮೊಬೈಲ್ ಬಳಕೆ ಜಾಸ್ತಿ ಆಗಿದೆ. ಈಗ ಮಕ್ಕಳಲ್ಲಿ, ವಿದ್ಯಾರ್ಥಿಗಳಲ್ಲಿ ಎಷ್ಟು ಮೊಬೈಲ್ ಗೀಳು ಹೆಚ್ಚಾಗಿದೆ ಅಂದರೆ, ನಾಲ್ಕು ಜನ ಹುಡುಗರು ಕೂತಾಗ ಮುಂಚೆಲ್ಲ ಮಾತುಕತೆ ಮಾತಾಡ್ತಿದ್ರು, ನಗಾಡ್ತಿದ್ರು.
ಆಗ್ತಾಯಿತ್ತು
ಬಟ್ ಈಗ ನೋಡಿ ನೀವು ಬಸ್ ಸ್ಟಾಪಲ್ಲಿ ನಾಲ್ಕು ಜನ ಯುವಕರು ಅಥವಾ ಹುಡುಗಿಯರು ಕೂತಿದ್ರೆ ನಾಲ್ಕು ಜನರ ಕೈಲೂ ಒಂದು ಮೊಬೈಲ್ ಇರುತ್ತೆ.
ಮೊಬೈಲ್ ಇರ್ತದೆ.
ಹಾಗೆ ರೀಲ್ಸ್ ಹುಚ್ಚು ಕೂಡ ಜಾಸ್ತಿ ಆಗಿದೆ, ಸೆಲ್ಫಿ ಹುಚ್ಚು ಜಾಸ್ತಿ ಆಗಿದೆ.
ಹೌದು ಹೌದು ಹೌದು
ಎಲ್ಲಿ ಕೂತರು ನಿಂತರು ಒಂದು ಸೆಲ್ಫಿ, ಎಂಥ ಒಂದು ಅಪಾಯಕರವಾದ ಸ್ಥಳದಲ್ಲಿ ಹೋಗಿ ಸೆಲ್ಫಿ ತಗೊಂಡು ಪ್ರಾಣ ಕಳ್ಕೊಳ್ಳೋದಾಗಿದೆ.
ಸೆಲ್ಫ್, ಹೌದು, ಕ್ರೇಜ್
ಸೊ ಹಾಗಾಗಿ ಮೊಬೈಲ್ ಬಳಕೆನ ನಾವು ಪದೇ ಪದೇ ಮೊಬೈಲಲ್ಲೇ ಮುಳುಗಿರೋದು, ಯಾವಾಗಲೂ ಮೊಬೈಲಲ್ಲಿ ನೋಟಿಫಿಕೇಷನ್ಸ್ ಚೆಕ್ ಮಾಡ್ತಿರೋದು, ಅಥವಾ ಏನೋ ಒಂದು ಮೊಬೈಲಲ್ಲಿ ಏನಾದರೂ ಒಂದು ಮಾಹಿತಿನ ನೋಡ್ತಾ ಇರೋದು, ಅದನ್ನೆಲ್ಲ ಕೂಡ ನಾವು ವ್ಯಸನ ಅಂತಲೇ ಹೇಳ್ಬೋದು.
ಮತ್ತು ನಿದ್ರಾಹೀನತೆ ಸಮಸ್ಯೆನೂ ಬರ್ತಾ ಇದೆ ಮಲಗೋಗಿಂತ ಮುಂಚೆ.
ಹೌದು, ಮೊಬೈಲಿಂದ ಸಾಕಷ್ಟು ಸಮಸ್ಯೆಗಳು ಬರ್ತಾ ಇದೆ. ಒಂದು ದೈಹಿಕ ಸಮಸ್ಯೆಗಳು ಅಂತ ಹೇಳಿದ್ರೆ ತಲೆನೋವು. ತುಂಬ ಹೊತ್ತು ಮೊಬೈಲ್ ಯೂಸ್ ಮಾಡ್ತಿದ್ರೆ ತಲೆನೋವು ಬರುತ್ತೆ ಫಸ್ಟು, ಪದೇ ಪದೇ ಟೆನ್ಷನ್ ಹೆಡ್ಏಕ್ಸ್ ಅಂತ ಹೇಳ್ತೀವಿ. ಹಾಗೆ ಕಣ್ಣು, ಡ್ರೈನೆಸ್ ಆಫ್ the ice, ಕಣ್ಣಲ್ಲಿ ಒಂಥರ ಏನು ಒಣಗ್ದಂಗೆ ಆಗ್ಬಿಡುತ್ತೆ ಕಣ್ಣು, ಮತ್ತು ಕಣ್ಣಿಂದ ದೃಷ್ಟಿ ದೋಷಗಳು ಶುರು ಶುರುವಾಗ್ಬೋದು, ಕತ್ತು ನೋವು ಶುರುವಾಗುತ್ತೆ, ಬೆನ್ನೋವು ಶುರುವಾಗುತ್ತೆ, ಹಾಗೆ ಇದು ಏನು ನಿಮ್ಮ ಶೋಲ್ಡರ್ ಪೇನ್ಸು ಶುರುವಾಗುತ್ತೆ.
ಹೌದು ಮೇಡಮ್.
ಈಗೆಲ್ಲರೂ ನೆಟ್ಟಿಗೆ ನಿಂತ್ಕೊಳ್ಳೋದು ಮರ್ತೋಗಿ ಎಲ್ಲ ಗೂನ್ಕೊಂಡು ನಡೆಯೋ ಹಂಗೆ ಆಗ್ಬಿಟ್ಟಿದ್ದೀವಿ. ಮತ್ತು ಮಕ್ಕಳು, ಇದು ಫಿಸಿಕಲ್ ಸಮಸ್ಯೆಗಳು. ಮತ್ತು ಹಾರ್ಟ್ ಹತ್ರ ಜೋಬಲ್ಲಿ ಇಟ್ಕೊಳ್ಳೋದ್ರಿಂದ ಹಾರ್ಟ್ ರೇಟ್ ಕೂಡ ಜಾಸ್ತಿ ಆಗುತ್ತೆ ಅಂತ ಹೇಳ್ತಾರೆ. ಹಾಗೆ ಆಂಗ್ಸೈಟಿ, ಏನು ನಾವು ಉದ್ವಿಗ್ನತೆ, ಒಂಥರ ಭಯ ಭಯ ಆಗೋದು, ಕಿರಿಕಿರಿ ಆಗೋದು, ಮಕ್ಕಳಲ್ಲಿ ಹಠಮಾರಿತನ ಜಾಸ್ತಿ ಆಗಿದೆ. ಮತ್ತು ಇಂಪಲ್ಸಿವಿಟಿ ಅಂತ ಹೇಳ್ತೀವಿ. ಅಂದರೆ ಏನು, ಈಗ ಬೇಕು ಅಂದರೆ ತಕ್ಷಣ ಬೇಕು, ಅದು ಸಿಗಲಿಲ್ಲ ಅಂದರೆ ಏನಾದರೂ ಸಾಮಾನುಗಳನ್ನ ಎತ್ತಿ ಎಸೆಯೋದು. ಮತ್ತು ಯುವಕರಲ್ಲಿ ಅಥವಾ ವಿದ್ಯಾರ್ಥಿಗಳಲ್ಲಿ ಕಾನ್ಸಂಟ್ರೇಷನ್ ಕಡಿಮೆ ಆಗಿದೆ, ಓದೋದ್ರ ಕಡೆ ಗಮನ ಆಗಿದೆ, ಗಮನ ಕಡಿಮೆ ಆಗಿದೆ. ಮತ್ತು ಇದರಲ್ಲಿ ಖಿನ್ನತೆಗೆ ಒಳಗಾಗ್ತಿದ್ದಾರೆ. ಹಾಗೆ ನಿಮಗೆ ಗೊತ್ತಿರೋ ಹಾಗೆ ನಿದ್ರಾಹೀನತೆನೂ ಒಂದು, ಜೊತೆಗೆ ಫೇಸ್ಬುಕ್ಕು ಮತ್ತು ಇದರಲ್ಲಿ ಅವರು ಅದರಲ್ಲಿ ಜಾಸ್ತಿ ಬಳಸ್ಕೊಂಡು ಅದರಲ್ಲಿ ಒಂದು ಕ್ರೈಮ್ಸ್ ಆಗುವಂಥದ್ದು, ಅದರಲ್ಲಿ ಮೋಸ ಹೋಗುವಂತಾಗಿದೆ.
ಹೌದು,
ಗೇಮಿಂಗ್, ಎಸ್ಪೆಷಲಿ ಕೆಲವು ಗೇಮ್ಸಲ್ಲಿ ದುಡ್ಡು ಹಾಕಿ ಗೇಮ್ ಹಾಕಿ ಲಕ್ಷಾಂತರ ದುಡ್ಡು ಕಳ್ಕೊಂಡಿರೋರು ನಮ್ಮ ಕಣ್ಮುಂದೆ ಇದ್ದಾರೆ. ಹಾಗೆ ಈಗ ಪಬ್ಜಿ ಅಂತ ಒಂದು ಗೇಮ್ ಇದೆ, ಮತ್ತು ಬ್ಲೂ ವೇಲ್ ಅಂತ ಕೇಳಿದ್ರಿ.
ಪಬ್ಜಿ, ಹೌದು ಮೇಡಮ್.
ಬ್ಲೂ ವೇಲ್ ಅಂತ ಗೇಮಲ್ಲಿ ಗೇಮ್ ಆಡಿದ್ಮೇಲೆ ಅವರು ಅವರನ್ನ ಬೆದರ್ ಬೆದರಿಸ್ತಾ ಇದ್ರು, ಇದನ್ನ ಹಿಂಗೆ ಮಾಡು ಹಾಗೆ ಮಾಡು ಅಂತ.
ಹೌದು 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 ಹೌದು
ಮತ್ತು ಮಾಡಿಗಳ ಮೇಲೆ ಬೇರೆ ಎತ್ತರವಾದ ಕಟ್ಟಡಗಳಿಗೆ ಹೋಗಿ ಸೂಸೈಡ್ ಮಾಡ್ಕೊಳ್ಳೋ ರೇಟಿಗೆ ಹೋಗಿದ್ರು. ಸೊ ನಾವು ಕೆಲವು ಕೇಸಸ್ ನಾವು ನಿಮ್ಯಾನ್ಸಲ್ಲಿ ನೋಡಿದ್ದೀವಿ. ಮಕ್ಕಳು, ಚಿಕ್ಕ ಮಗು, ಆರು ವರ್ಷದ ಮಗು, ಅಪ್ಪ ಅಮ್ಮ ಮೊಬೈಲ್ ಬೇಡಮ್ಮ ಇಟ್ಕೋಬೇಡ ಅಂದರೆ ಮಾಡಿ ಮೇಲಿಂದ ಹಾರಿ ಬಿದ್ದಿರೋದುಂಟು. ಈಗ ನಿನ್ನೆ ನ್ಯೂಸಲ್ಲೂ ನೋಡಿದ್ದೀರ, ಅಪ್ಪ ಅಮ್ಮ ಬೈದಿದ್ದಕ್ಕೆ ಮಗು ಹೋಗಿ ಸೂಸೈಡ್ ಮಾಡ್ಕೊಳ್ತು ಅಂತ.
ಸೂಸೈಡ್
ಸೊ ಹಾಗಾಗಿ ಮೊಬೈಲ್ ಅನ್ನೋದು ಎಷ್ಟು ಬಳಕೆ ಎಷ್ಟು ಜಾಸ್ತಿಯಾಗಿ ಅದಕ್ಕೆ ಎಷ್ಟು ಅಡಿಕ್ಟ್ ಆಗಿದ್ದಾರೆ ಅಂದರೆ, ಮೊಬೈಲ್ ಇಲ್ಲ ಅಂದರೆ ನಾನು ಏನು ಮಾಡೋಕ್ಕೂ ರೆಡಿ ಅಂತ ಆಗ್ಬಿಟ್ಟಿದೆ.
ರೆಡಿ ಮೇಡಮ್.
ಸೊ
ಈ ವಿದೇಶಗಳಲ್ಲಿ ಇತ್ತೀಚಿನ ದಿನಗಳಲ್ಲಿ ಈ ಮಕ್ಕಳಿಗೆ ಸ್ಪೈನಲ್ದು ಪ್ರಾಬ್ಲಮ್ ಆಗ್ತಾ ಇರೋದು, ಆ ರೀತಿ ದುಷ್ಪರಿಣಾಮ ಬೀಳ್ತಾ ಇದೆ. ಅದು ನಮ್ಮ ಇನ್ ಫ್ಯೂಚರು ನಮ್ಮ ಇದರಲ್ಲೂ
ಖಂಡಿತ ಆಗುತ್ತೆ. ನಮ್ಮ ಮುಖದಲ್ಲಿ ಬರೀ ಕಣ್ಣುಗಳು ಮಾತ್ರ ಇರುತ್ತೆ, ಗೂನ್ಕೊಂಡು ನಾವು ಎಲ್ಲೂ ನೋಡದೆ ಬರೀ ಮೊಬೈಲ್ ನೋಡ್ಕೊಂಡೇ ನಡೀತಾ ಇರ್ತೀವಿ.
ಹೌದು
ಮೊಬೈಲ್ ಹಾಕ್ಕೊಂಡು ಕಿವಿಗಳಿಗೆ ಇಯರ್ಫೋನ್ಸ್ ಹಾಕ್ಕೊಂಡು ಟ್ರೈನ್ ಬರ್ತಾ ಇದ್ರೆ ಶಬ್ದ ಕೇಳಿಸಲ್ಲ ಅಂತ ಹೇಳ್ತಾರೆ.
ಶಬ್ದ ಕೇಳಿಸ್ತಾ
ಮೆಟ್ರೋ ಟ್ರ್ಯಾಕ್ ಮೇಲೆ ಹೋಗಿ ಮೆಟ್ರೋಯಿಂದ ಕೆಳಗಡೆ ಬಿದ್ದಿರೋರುಂಟು ಬರೀ ಫೋನಲ್ಲಿ ನೋಡಿಕೊಂಡು. ಎಷ್ಟೋ ಸತಿ ರೋಡ್ ಕ್ರಾಸ್ ಮಾಡ್ಬೇಕಾದ್ರೂ ನೋಡಿದ್ದೀವಿ, ಮಕ್ಕಳು ಹಾರನ್ ಹೊಡಿತಿದ್ರು ಹೋಗಲ್ಲ, ಫೋನಲ್ಲೇ ಮಾತಾಡ್ಕೊಂಡು ಹೋಗ್ತಾ ಇರ್ತಾರೆ.
ಹೌದು ಮಾತಾಡ್ತಾ ಇರ್ತಾರೆ.
ಸೊ ಸಾಕಷ್ಟು ದುಷ್ಪರಿಣಾಮಗಳಿದೆ ಇದರಲ್ಲಿ.
ಹೌದು ಮೇಡಮ್.
ಹ್ಞೂ ಮತ್ತು ಮಕ್ಕಳು ಅಕಾಡೆಮಿ ಓದೋದು ಕಡಿಮೆ ಆಗಿದೆ, ಜೊತೆಗೆ ಫಿಸಿಕಲ್ ಆ್ಯಕ್ಟಿವಿಟಿನೂ ಕಡಿಮೆ ಆಗಿದೆ. ಮತ್ತು ಮನುಷ್ಯರಲ್ಲಿ, ದೊಡ್ಡವರಲ್ಲಿ ಮತ್ತು ಪೋಷಕರಲ್ಲಿ ಒಂದು ದೊಡ್ಡ ಕಂದಕ ಇದೆ. ಈಗ ಮಕ್ಕಳಿಗೆ ಹೇಗಾಗ್ಬಿಟ್ಟಿದೆ ಅಂದರೆ, ನಾವು ಕರೆದು ಮಾತನಾಡ್ಸೋ ಹಂಗಿಲ್ಲ, ಒಂದು ರೂಮಲ್ಲಿದ್ದರೆ ಫೋನ್ ಮಾಡಿ ಕರಿಬೇಕಾಗಿದೆ, ಆ ಪರಿಸ್ಥಿತಿ ಎದುರಾಗ್ಬಿಟ್ಟಿದೆ. ಸೊ ಒಂದು ಸಂಬಂಧಗಳಲ್ಲಿ ಕೂಡ ಒಂದು ದೊಡ್ಡ ಕಂದಕ ಏರ್ಪಟ್ಟಿದೆ.
ಹೌದು ಮೇಡಮ್, ಒಳ್ಳೆ ವಿಷಯ ಹೇಳಿದ್ರಿ ಮೇಡಮ್. ಸೊ ಒಂದು ಸ್ವ ಸಣ್ಣ ಬ್ರೇಕ್ ತೊಗೊಳ್ತೀವಿ ಮೇಡಮ್.
J B sports zone. ನಮ್ಮಲ್ಲಿ ಎಲ್ಲ ವಿಧವಾದ ಕ್ರೀಡಾ ಸಾಮಗ್ರಿಗಳು, Cricket ಬ್ಯಾಟ್ಗಳು, ಟಿ ಶರ್ಟ್ಗಳು, ಟಿ ಶರ್ಟ್ ಪ್ರಿಂಟಿಂಗ್ಸ್ ಹಾಗೂ ಕಾಶ್ಮೀರ ಮತ್ತು ಶ್ರೀಲಂಕನ್ ಬ್ಯಾಟ್ಗಳು ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಮಾಲೀಕರು ಕಿರಣ್ ಕುಮಾರ್. ಮೊಬೈಲ್ ಸಂಖ್ಯೆ eight zero double eight zero nine two seven three two.
Madam, ಇತ್ತೀಚಿನ ದಿನಗಳಲ್ಲಿ ಫಾರಿನಲ್ಲೆಲ್ಲ ಏನಾಗ್ತಾ ಇದೆ, ಇದು ಯೂಟ್ಯೂಬು, ಫೇಸ್ಬುಕ್ಕು, ಇನ್ಸ್ಟಾಗ್ರಾಮಲ್ಲೆಲ್ಲ ರೆವೆನ್ಯೂ ಜನ್ರೇಟ್ ಆಗ್ತಾ ಇದೆ ಮೇಡಮ್. ಇವಾಗ ಅದ್ರದ್ದು ಇದರಿಂದ ನಮ್ಮ ಇದರಲ್ಲೂ ಸ್ವಲ್ಪ ಸಬ್ಸ್ಕ್ರೈಬ್ ಅದನ್ನು ಆ ಹುಚ್ಚಿಂದ ಏನೇ ಆದಾಯದ ಹುಚ್ಚಿಂದ ಅದ್ರ ಬಗ್ಗೆ ಅದು ಸ್ವಲ್ಪ ಪರಿಣಾಮಗಳಾಗ್ಬೋದಾ ಮೇಡಮ್, ದುಷ್ಪರಿಣಾಮ ಆಗ್ಬೋದಾ ಅಂತ ಮೇಡಮ್?
ಈಗ ರೆವಿನ್ಯೂ ಜನ್ರೇಟ್ ಆಗಲಿಕ್ಕೆ ಮನುಷ್ಯ ಏನು ಬೇಕಾದರೂ ಮಾಡ್ತಾನೆ ಅಲ್ವಾ? ಯೂಟ್ಯೂಬಿಂದ ಜನ್ರೇಟ್ ಆಗಿ ರೀಲ್ಸ್ ಮಾಡಿದ್ರೆ ಜನ್ರೇಟ್ ಆಗುತ್ತೆ ಅಂತ ಹೇಳ್ತಾರೆ. ಅಲ್ಲಿ ಅದೇ ನೀವು ಹೇಳ್ದಂಗೆ ಎಷ್ಟು ಲೈಕ್ಸು ಎಷ್ಟು ಕಾಮೆಂಟ್ಸ್ ಬಂತೋ ಅಷ್ಟು ರೆವೆನ್ಯೂ ಆಗಬಹುದು. ಬಟ್ ಆದರೆ ಅದನ್ನು ನೋಡಿಕೊಂಡು ಅದರಲ್ಲೇ ಮುಳುಗೋಗಿ ನಾವು ನಮ್ಮ ಟೈಮ್ ವೇಸ್ಟ್ ಮಾಡ್ತಿದ್ದೀವಲ್ಲ.
ಟೈಮ್ ವೇಸ್ಟ್ ಮಾಡ್ಕೊಳುತ್ತೆ.
ರೆವಿನ್ಯೂ ಬರ್ತಿರೋದು ಒಬ್ಬರಿಗೆ, ಬಟ್ ಕಾಲಹರಣ ಮಾಡ್ತಿರೋದು, ಟೈಮ್ ವೇಸ್ಟ್ ಮಾಡ್ಕೊಳ್ತಿರೋದು ಸಾಕಷ್ಟು ಜನ.
ಹೌದು
ಸೊ ಒಬ್ಬರಿಗೆ ಉಪಯೋಗ ಆಗೋದ್ರಿಂದ ತುಂಬ ಜನ ನಾವು ನಷ್ಟ ಹೋಗ್ತಾ ಇದ್ದೀವಿ ಅಂತಲೇ ಹೇಳ್ಬೋದು. ಮತ್ತು ರೀಲ್ಸ್ ಮಾಡೋ ಹುಚ್ಚಲ್ಲಿ ಏನು ಮಾಡ್ತಿದ್ದಾರೆ, ಅಪಾಯಕರವಾದ ಒಂದು ಸ್ಟಂಟ್ಸ್ ಮಾಡ್ತಾ ಇದ್ದಾರೆ. ಎಲ್ಲೆಲ್ಲಿ ಬೇಡದೇ ಇರೋ ಕಡೆ ಸೆಲ್ಫಿಗಳು ತಗೊಳ್ತಿದ್ದಾರೆ. ಆ ರೀಲ್ಸ್ಗಳಲ್ಲಿ ಏನು ಒಂದು ಮ್ಯಾಟರೇ ಇರೋದಿಲ್ಲ, ಆದರೂ ಅದನ್ನು ನಾವು ನೋಡೋಕ್ಕೆ ಶುರು ಮಾಡಿದ್ದೀವಿ. ಬಟ್ ರೆವಿನ್ಯೂ ಇರಬಹುದು, ತುಂಬ ಸೀರಿಯಸ್ ಆಗಿ ಮಾಡೋರಿಗೆ ರೆವಿನ್ಯೂ ಇರಬಹುದು. ಬಟ್ ಆದರೆ ಬೇರೆ ಇಡೀ ಪಾಪ್ಯುಲೇಷನ್ಗೆ ರೆವಿನ್ಯೂ ಇಲ್ವಲ್ಲ, ನಾವು ನೋಡೋದ್ರಿಂದ ನಮಗೇನು ದುಡ್ಡು ಬರ್ತಾ ಇಲ್ವಲ್ಲ, ನಮ್ಮ ಟೈಮ್ ವೇಸ್ಟ್ ಆಗ್ತಿದೆ ಅಷ್ಟೇ, ಅಷ್ಟಂತ ಹೇಳ್ಬೋದು ಅಷ್ಟೇ.
ಹೌದು. ಮತ್ತು ಅದೇ before going to bed ಒಂದು ಟೂ ಅವರ್ಸ್ ಬ್ಯಾಕು ಮ ಬೇಗ ಮಲ್ಕೋಬೇಕು, ನೋಡಬಾರ್ದು. ಯಾಕಂದರೆ ಕತ್ತಲಲ್ಲಿರೋದ್ರಿಂದ ಆ ಏನು ಲೈಟಿಂಗ್ ಬರ್ತದೆ ಆ ಕಣ್ಣಿನ ಮೇಲೆ ಪರ ಪರಿಣಾಮ ಬೀರಿ ಅದರಿಂದ ಬೇರೆ ಕಾಯಿಲೆಗಳು ತುತ್ತಾಗ್ತಾ ತುತ್ತಾಗ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ಇದಾಗ್ತಾ ಇದೆ ಮೇಡಮ್.
ನೋಡಿ, ಯಾರು ತುಂಬ ಚೆನ್ನಾಗಿ ಹೇಳಿದ್ರು, ತರ್ಟಿ ಸಿಕ್ಸ್ಟಿ ನೈಂಟಿ ತಗೋಬೇಕು ನೀವು ಅಂತ. ತಗೊಳ್ಬೇಕು ಅಂತಲ್ಲ, ತರ್ಟಿ ಸಿಕ್ಸ್ಟಿ ನೈಂಟಿನ ಮೇಂಟೈನ್ ಮಾಡಬೇಕು ಅಂದರೆ ಇಲ್ಲಿ ತರ್ಟಿ ಸಿಕ್ಸ್ಟಿ ನೈಂಟಿ ಲಿಕ್ಕರ್ ತಗೊಳ್ಳೋದಲ್ಲ. ಬೆಳಗಿನ ಜಾವ ಎದ್ದಿದ ತಕ್ಷಣ ಮೂವತ್ತು ನಿಮಿಷ ನಾವು ಮೊಬೈಲ್ ನೋಡದೇ ಇರಬೇಕು. ಮಧ್ಯಾಹ್ನದೊತ್ತು ಸಿಕ್ಸ್ಟಿ ಮಿನಿಟ್ಸು ಮೊಬೈಲ್ನ ನೋಡಬಾರ್ದು. ಮತ್ತು ಮಲಗೋಕ್ಕಿಂತ ಮುಂಚೆ ನೈಂಟಿ ಮಿನಿಟ್ಸು ಸ್ಕ್ರೀನ್ ಆಫ್ ಮಾಡಿರಬೇಕು. ಅಂದರೆ ಅಂತರ್ಜಾಲದ ಬಳಕೆ ಇರಬಾರ್ದು.
ಹೌದು
ಇಲ್ಲಿ ನಾವು ಮೊಬೈಲ್ ಅಂತ ಹೇಳಿದ್ರೆ ತುರ್ತು ಕರೆಗಳಿಗೆ ರೆಸ್ಪಾಂಡ್ ಮಾಡೋದು ಹೇಳ್ತಿಲ್ಲ, ಅಂತರ್ಜಾಲದ ಬಗ್ಗೆ ಹೇಳ್ತಿದ್ದೀವಿ, ನೆಟ್ ಯೂಸ್ ಹೇಳ್ತಾ ಇದ್ದೀವಿ. ಯಾಕೆ ಅಂತ ಹೇಳಿದ್ರೆ ಮತ್ತು ಎಷ್ಟೊಂದು ಸತಿ ಏನಾಗುತ್ತೆ ಅಂದರೆ ಮಕ್ಕಳು ಅಥವಾ ಬೇರೆ ಎಲ್ಲರೂ ಅಷ್ಟೇ ಮಲಗದ ಮೇಲೆ ಆ ಕತ್ತಲಲ್ಲಿ ಮೊಬೈಲ್ನ ಆನ್ ಮಾಡಿಕೊಂಡು ನೋಡ್ತಾ ಇರ್ತೀವಿ. ಅದು ನಮ್ಮ ಕಣ್ಣಿಗೆ ಸ್ಕ್ರೀನ್ ಎಫೆಕ್ಟು ಕಣ್ಣಿಗೆ ಹೊಡೆದು ಅದಕ್ಕೆ ಒಂದು ಬ್ಲೈಂಡ್ನೆಸ್ ಬರೋ ಚಾನ್ಸಸ್ ಇದೆ.
ಕಣ್ಣಿಗೆ ಚಾನ್ಸಸ್.
ಆ ಬ್ಲೈಂಡ್ನೆಸ್ ಕ್ಯೂರೇಬಲ್ ಅಲ್ಲ, it is not curable also, it is non curable. ಮತ್ತು ರೇಡ್ ತಲೆನ ಮೊಬೈಲ್ನ ಪಕ್ಕದಲ್ಲೇ ಇಟ್ಕೊಂಡು ಮಲೋ ಮಲಗೋದ್ರಿಂದ ರೇಡಿಯೇಷನ್ ಎಫೆಕ್ಟ್ಸ್ ಆಗ್ತಾ ಇರುತ್ತೆ.
ಹೌದು
ಅದು ಕೆಲವು ಸತಿ ಕ್ಯಾನ್ಸರ್ಗೂ ಕಾರಣ ಆಗುತ್ತೆ ಅಂತ ಹೇಳ್ತಾರೆ. ಮತ್ತು ಹೆಣ್ಣು ಮಕ್ಕಳಲ್ಲಿ ಸಂತಾನೋತ್ಪತ್ತಿಗೆ ಮತ್ತು ಗಂಡು ಮಕ್ಕಳಲ್ಲಿ ಕೂಡ ಅವರ ಒಂದು ಫರ್ಟಿಲಿಟಿಗೆ ಕಾರಣ ಆಗ್ತಾ ಇದೆ ಅಂತ ಹೇಳ್ಬೋದು.
ಮನೋಜ್ ನೋಡಿದಾಗೆಲ್ಲ ಅವನ ಅಪ್ಪನ ಮುಖ ಕಣ್ಣು ಕಟ್ಟುತ್ತೆ. ಅವರು ಹೆಚ್ಚಂದ್ರೆ ಇನ್ನು ಮೂರು ವರ್ಷ ಬದುಕ್ತಾರೆ ಅಂತ ಡಾಕ್ಟ್ರ್ ಹೇಳಿದಾಗ ನಾನಂತೂ ಕುಸ್ತು ಹೋದೆ. ಆದರೆ ಅವರು ಒಂಚೂರು ಹೆದರದೆ ಮನೋಜನ್ ಡಿಗ್ರಿಗೆ ಅಂತ ಒಂದಿಷ್ಟು ಚಿನ್ನ ಕೂಡ್ಸಿಟ್ರು. ನಾನು ಆ ಚಿನ್ನ ಮಾರದೆ ಅಷ್ಟೇ, ವೈಟ್ ಗೋಲ್ಡ್ ಕೈ ಹಿಡಿದು ಗೌರವದಿಂದ ಮಾರದೆ.
ನೀವು ಕೂಡ ಒಂದ್ಸಲ ವೈಟ್ ಗೋಲ್ಡ್ ಡಾಟ್ ಮನಿನ ವಿಸಿಟ್ ಮಾಡಿ. And remember, when I turn my gold into money, ನಾನ್ ಕೂಡ ವೈಟ್ ಗೋಲ್ಡನ್ನೇ ಆಯ್ಕೆ ಮಾಡ್ತೀನಿ.
ಮೇಡಮ್, ಇವಾಗ ಈ ಸಣ್ಣ ಮಕ್ಕಳಲ್ಲಿ ಮತ್ತು ದೊಡ್ಡವರಲ್ಲಿ ಇವಾಗ ಹೆಚ್ಚಾಗಿ ಬಳಕೆ ಆಗ್ತಾ ಇದೆ ಮೊಬೈಲ್, ಅದರಲ್ಲಿ ಯಾವುದಕ್ಕೆ ಯಾವ ದುಷ್ಪರಿಣಾಮ ಏನು, ಪರಿಣಾಮ ಯಾವ ರೀತಿ ಆಗ್ತಾ ಇದೆ ಅಂತ ಮೇಡಮ್ ಹೆಚ್ಚಾಗಿ?
ಈಗ ಚಿಕ್ಕ ಮಕ್ಕಳಲ್ಲಿ ನಾವು ನೋಡಿದ ಹಾಗೆ ಅವರಲ್ಲಿ ಆತಂಕ, ಇರಿಟೆಬಿಲಿಟಿ, ಹಠಮಾರಿತನ, ಕೋಪ, ಸಿಟ್ಟು ಎಲ್ಲ ಚಿಕ್ಕ ಮಕ್ಕಳಲ್ಲೇ ಜಾಸ್ತಿ ಆಗ್ತದೆ.
ಜಾಸ್ತಿ
ಯಾಕೆಂದರೆ ಅದು ಚಿಕ್ಕ ಮನ, ಇನ್ನೂ ಆಗಷ್ಟೇ ಅಪಕ್ವ ಮನಸ್ಸು ಅಂತ ಹೇಳ್ಬೋದು. ಅದರಲ್ಲಿ ಅದಕ್ಕೆ ಅವ್ರಿಗೆ ಜಾಸ್ತಿ ಆಗ್ತಾ ಇರೋದು. ಮತ್ತು ಅವ್ರಿಗೆ ಅಕಾಡೆಮಿಕ್ಸ್ ಕಡೆ ಜಾಸ್ತಿ ಗಮನ ಇರೋದಿಲ್ಲ. ಮತ್ತು ಕೆಲವು ಮಕ್ಕಳು ಮಲಗಿದಾಗ ಕೂಡ ಕೈನ ಹೀಗೆ ಹೀಗೆ ಮಾಡ್ತಾ ಇರ್ತಾರೆ, ಗೇಮ್ಸನ್ನು ಮಾಡ್ದಂಗೆ ಮಾಡ್ತಿರ್ತಾರೆ, ಕೂತಲ್ಲೇ ಹೊಡಿ ಹೊಡಿ ಬಡಿ ಬಡಿ ಅನ್ನೋದನ್ನು ಈಗಲೂ ಮಾಡ್ತಾ ಇದ್ದಾರೆ.
ಆಗ್ತಾ ಇದೆ ಮೇಡಮ್,
ಸೊ ಮಕ್ಕಳಲ್ಲಿ ಜಾಸ್ತಿ ಪರಿಣಾಮ. ಮತ್ತು ಐಸ್ ಎಫೆಕ್ಟ್ ಕೂಡ ಮಕ್ಕಳಲ್ಲೇ ಜಾಸ್ತಿ ಆಗುತ್ತೆ.
ಮಕ್ಕಳೇ ಜಾಸ್ತಿ
ಯುವಕರಲ್ಲಿ ಸ್ವಲ್ಪ ಕಡಿಮೆ, ಯಾಕೆಂದರೆ ಅವ್ರಿಗೆ ಬೇರೆ ಜವಾಬ್ದಾರಿಗಳಿರುತ್ತೆ. ಅಟ್ಲೀಸ್ಟ್ ಜವಾಬ್ದಾರಿಗಳಿಗೋಸ್ಕರನಾದ್ರೂ ಮೊಬೈಲ್ನ ಸ್ವಲ್ಪ ಕಡಿಮೆ ಮಾಡ್ತಾರೆ. ಇನ್ನು ಯುವಕರಲ್ಲೂ ಅಷ್ಟೇ ಇದೆ, ಅವರಲ್ಲೂ ಇಲ್ಲ ಅಂತ ಹೇಳ್ತಿಲ್ಲ. ಅಟ್ಲೀಸ್ಟ್ ಅವ್ರಿಗೆ ಬೇರೆ ಬೇರೆ ಆ್ಯಕ್ಟಿವಿಟೀಸ್ ಇರೋದ್ರಿಂದ ಸ್ವಲ್ಪ ಕಡಿಮೆ ಆಗ್ಬೋದು. ಬಟ್ ಮಕ್ಕಳಲ್ಲಿ ಮಾತ್ರ ತುಂಬ ಇನ್ನು ಏನು ಬ್ರೈನ್ ಡೆವಲಪ್ಮೆಂಟ್ ಸರಿಯಾಗಿರಲ್ಲ, ಕಣ್ಣಿಂದು ಡೆವಲಪ್ಮೆಂಟ್ ಸರಿಯಾಗಿಲ್ಲ. ಆವಾಗ ಈ ಎಕ್ಸ್ಪೋಜರ್ ಆದರೆ ತುಂಬಾ ಮಕ್ಕಳಲ್ಲಿ ತುಂಬ ಜಾಸ್ತಿ ಆಗುತ್ತೆ.
ಜಾಸ್ತಿ ಮೇಡಮ್, ಇದರ ನಿಯಂತ್ರಣ ಬಗ್ಗೆ ಏನಾದರೂ ಸಾರ್ವಜನಿಕರಿಗೆ ನಿಮ್ಮ ಕಡೆಯಿಂದ?
ಅದನ್ನೇ ಹೇಳಿದ್ದು ನಾನು, ಮಲಗಕ್ಕೆ ಬೆಳಿಗ್ಗೆ ಎದ್ದಿದ ತಕ್ಷಣ ತರ್ಟಿ ಮಿನಿಟ್ಸ್ ಮೊಬೈಲ್ ನೋಡಬೇಡಿ, ಮಧ್ಯಾಹ್ನದೊತ್ತು ಒಂದು sixty minutes half an hour ನೋಡಬೇಡಿ, ಮಲ್ಗಕ್ಕೆ ಮುಂಚೆ ಒಂದು ನೈಂಟಿ ಮಿನಿಟ್ಸ್ ಒಂದೂವರೆ ಗಂಟೆ ನೋಡ ಅಂದರೆ ಆ ಇಂಟರ್ನೆಟ್ನ ಆಫ್ ಮಾಡಿ. ಮತ್ತು ರಜಾ ದಿನಗಳಲ್ಲಿ ಬರೀ ತುರ್ತು ಕಾರ್ಯಗಳಿಗೆ ಮಾತ್ರ ರೆಸ್ಪಾಂಡ್ ಮಾಡಿ, ಬೇರೆ ನೆಟ್ಟನ್ನು ಆಫ್ ಮಾಡಿ.
ಆಮೇಲೆ ನೀವು ಪದೇ ಪದೇ ನೋಟಿಫಿಕೇಷನ್ಸ್ ನೋಡೋದನ್ನು ನೋಡಬಾರ್ದು ಅಂತ ಹೇಳಿದ್ರೆ ನೋಟಿಫಿಕೇಷನ್ಸ್ನ ಆಫ್ ಮಾಡಿ, ಆಯಿತಾ? ಮತ್ತು ಡ ನಿಮಗೆ ತೀರಾ ಬೇಕಾಗಿರೋ do not disturb ಅಂತ ಹಾಕ್ಕೊಳ್ಳಿ. ಮತ್ತು ಕಣ್ಣಿಗೆ ಪ್ರೊಟೆಕ್ಷನ್ ಆಗಬೇಕು ಅಂದರೆ I shield ಅಂತ ಒಂದು ಬರುತ್ತೆ, ಅದನ್ನು ಮಾಡಿ. ಮತ್ತು ಎಲ್ಲದಕ್ಕಿಂತ ಹೇಳಿ, ನಮ್ಮಲ್ಲಿ ಡಿಜಿಟಲ್ ವೆಲ್ಬೀಯಿಂಗ್ ಅಂತ ಫೋನಲ್ಲಿ, ಮೊಬೈಲಲ್ಲೇ ಒಂದು ಆ್ಯಪ್ ಮಾಡಿದ್ದಾರೆ. ಅದರಲ್ಲಿ ನೀವು ಎಷ್ಟೊತ್ತು ಏನೇನು ನೋಡ್ತೀರಾ ಅನ್ನೋದನ್ನು ಅದರಲ್ಲಿ ಪೂರ್ತಿ ಚಾರ್ಟ್ ಬರುತ್ತೆ. ನೀವು ಅದನ್ನು ಬೇಕಾದ್ರೆ ನೀವು ಒಂದು ಅಲಾರಮ್ ಇಟ್ಕೊಂಡು, ಬರೀ ನಾನೊಂದು ಯೂಟ್ಯೂಬು ಬರೀ ಹಾಫ್ ಆನ್ ಅವರ್ ನೋಡ್ತೀನಿ, ಬೇರೆ ಇನ್ನೊಂದಕ್ಕೆ ಇನ್ಸ್ಟಾಗ್ರಾಮ್ಗೆ ಒಂದು ಹದಿನೈದು ನಿಮಿಷ ಇಪ್ಪತ್ತು ನಿಮಿಷ ಅಂತ ಹೇಳಿ ನೀವು ಅದನ್ನು ರೆಗ್ಯುಲೇಟ್ ಮಾಡ್ಬೋದು. ಮತ್ತು ಮಕ್ಕಳಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಅವರು ಏನು ನೋಡ್ತಿದ್ದಾರೆ ಏನಿಲ್ಲ ಅನ್ನೋದನ್ನು ಪೋಷಕರು ತುಂಬ ಗಮನ ಕೊಡಬೇಕಾಗುತ್ತೆ. ಯಾಕಂದರೆ ಮಕ್ಕಳು ಯಾರ ಜೊತೆ ಫ್ರೆಂಡ್ಶಿಪ್ ಮಾಡ್ತಾರೆ, ಅವ್ರು ಯಾವ ಕಂಟೆಂಟ್ ನೋಡ್ತಿದ್ದಾರೆ ಅನ್ನೋದ್ರ ಬಗ್ಗೆ ನಮಗೆ ಗಮನ ಗಮನ ಹರಿಸ್ಬೇಕಾಗುತ್ತೆ. ಸೊ ಅದಕ್ಕಾಗಿ ಪೇರೆಂಟಲ್ ವೆಲ್ಬೀಯಿಂಗ್ ಅಂತ ಒಂದು ಅದರಲ್ಲೂ ಆ್ಯಪ್ ಇದೆ. ಸೊ ಅದನ್ನು ಕೂಡ ನಾವು ಪೇರೆಂಟಲ್ ಕಂಟ್ರೋಲ್ಸ್ ಅಂತ ಅದನ್ನು ಕೂಡ ಹಾಕ್ಬಿಟ್ಟು ಮಕ್ಕಳು ಏನು ನೋಡ್ತಿದ್ದಾರೆ ಅಂತ ಹೇಳ್ಬೋದು. ಮತ್ತು ಈಗ ಆದಷ್ಟು ಮಕ್ಕಳಿಗೆ ಒಬ್ಬ ಒಂದೊಂದೇ ಮಗುಗೆ ಒಂದೊಂದು ಮೊಬೈಲ್ ಕೊಡೋ ಬದಲು ಒಂದು ಮೊಬೈಲ್ ಮನೇಲಿಟ್ಟರೆ ಮಕ್ಕಳು ಅವರ ಅಕ್ಕ ತಂಗಿಯರ ಜೊತೆ ಕೂತ್ಕೊಂಡು ಒಟ್ಟಿಗೆ ಒಂದು ಮೊಬೈಲ್ನ ಶೇರ್ ಮಾಡಿದಾಗ ಅವ್ರು ಏನು ನೋಡ್ತಿರ್ತಾರೆ, ಏನು ಮಾಡ್ತಾರೆ, ಅದನ್ನು ಹೇಗೆ ಶೇರ್ ಮಾಡ್ತಾರೆ ಅನ್ನೋದನ್ನು ಗೊತ್ತಾಗುತ್ತೆ.
ಹೌದು
ಮತ್ತು ಮಕ್ಕಳನ್ನು ಆದಷ್ಟು ಹೊರಗಡೆ ಕರ್ಕೊಂಡು ಹೋಗೋದು, ಅವ್ರ ಜೊತೆ ಮಾತಾಡೋದು, ಅವ್ರಿಗೆ ಬೇರೆ ಓದೋ ಅಭ್ಯಾಸ ಮಾಡಿಸೋದು, ಅಥವಾ ಏನನ್ನಾದರೂ ಬರೆಯೋ ಅಭ್ಯಾಸ ಮಾಡೋದು, ಅವರ ತ ಅಪ್ಪ ಅಪ್ಪ ಅಮ್ಮ ಜೊತೆ ಹೆಚ್ಚು ಕಾಲ ಕಳೆಯುವಂಥದ್ದು, ಮ ಈ ಥರ ಆ್ಯಕ್ಟಿವಿಟೀಸ್ಗೆ ಅವ್ರನ್ನ ಜಾಸ್ತಿ ತೊಡಗಿಸಿದಾಗ ಅವರು ಮೊಬೈಲ್ ಬಳಕೆ ಸಾಧಾರಣ ಕಡಿಮೆ ಆಗೇ ಆಗುತ್ತೆ.
ಸರ್, ಬ್ರೇಕ್. ಮೇಡಮ್, ಈ ಒಟ್ಟು ಕುಟುಂಬದಲ್ಲಿ ಮೊದಲು ಎಲ್ಲರೂ ಒಟ್ಟಿಗೆ ಸೇರಿದಾಗ ಅಜ್ಜಿ ತಾತ ಆಗ್ಬೋದು, ಅವರು ಹಳೆ ಇದು ಕತೆಗಳು ಕೇಳ್ತಾ ಇದ್ವಿ. ಬಟ್ ಇತ್ತೀಚಿನ ದಿನದಲ್ಲಿ ಮೊಬೈಲ್ ಬಂದಾಗಿಂದ ಅದು ನಶಿಸಿ ಹೋಗಿದೆ ಮೇಡಮ್. ಅದ್ರ ಬಗ್ಗೆ ಸ್ವಲ್ಪ ಏನು ಹೇಳ್ತೀರಾ ಅಂತ.
ಅಲ್ಲ, ಮುಂಚೆ ಒಟ್ಟು ಕುಟುಂಬಗಳಿದ್ದಾಗ ಅಜ್ಜಿ ತಾತ ಅಕ್ಕ ತಂಗಿಯರು ಮಾವ ಎಲ್ಲರೂ ಒಟ್ಟಿಗೆ ಇರ್ತಿದ್ರು. ಹಾಗಾಗಿ ಒಡನಾಟ, ಅವ್ರ ಜೊತೆ ಮಾತುಕತೆ, ಏನೇನಾದರೂ ಹೇಳ್ಕೊಳ್ಳೋದು ಚೆನ್ನಾಗಿತ್ತು. ಬಟ್ ಈಗ ಏನಾಗಿದೆ, ನಮ್ಮಲ್ಲಿ ಕೂಡು ಕುಟುಂಬ ಅನ್ನೋದೇ ಇಲ್ಲ. ಈಗ ಎಲ್ಲೋ ಗಂಡ ಹೆಂಡತಿ ಒಟ್ಟಿಗಿದ್ರೆ ಅದೇ ಕೂಡು ಕುಟುಂಬ ಅನ್ನೋ ಪರಿಸ್ಥಿತಿ ಬಂದ್ಬಿಟ್ಟಿದೆ ಈಗ.
ಪರಿಸ್ಥಿತಿ ಬಂದಿದೆ.
ಹಾಗಿರ್ಬೇಕಾದ್ರೆ ಮಕ್ಕಳಲ್ಲಿ ಈಗ ಮೊಬೈಲ್ ಒಂದು ಏನು ಇದು ಒಂದು ಆವಿಷ್ಕಾರ ಅಂತಲೇ ಹೇಳ್ಬೋದು. ಟೆಕ್ನಾಲಜಿ ಜಾಸ್ತಿ ಆಗ್ತಿದ್ದಂಗೆ ಮಕ್ಕಳು ಎಲ್ಲದಕ್ಕೂ ಮೊಬೈಲ್ ಮೇಲೆ ಅವಲಂಬ ಆಗೋದು ಸಾಮಾನ್ಯ ಆಗಿಬಿಟ್ಟಿದೆ. ಬಟ್ ಯಾವಾಗ ನಾವು ರಿಲೇಷನ್ಶಿಪ್ಗೆ, ಸಂಬಂಧಗಳಿಗೆ ಜಾಸ್ತಿ ಹೆಚ್ಚು ಮಹತ್ವ ಕೊಟ್ಟು ಅಪ್ಪ ಅಮ್ಮನ ಜೊತೆ ಕಾಲ ಕಳೆಯೋದಾಗಲಿ, ಅಕ್ಕ ತಂಗಿಯರ ಜೊತೆ ಮಾತಾಡೋದಾಗಲಿ, ಅವರ ತಂದೆ ವಯಸ್ಸಾಗಿರೋರ ಜೊತೆ ಕಾಲ ಕಳೆಯೋದಾಗಲಿ ಮಾಡ್ತಾ ಇದ್ದಾಗ ಏನಾಗುತ್ತೆ, ಮೊಬೈಲ್ ಯೂಸ್ ಕಡಿಮೆ ಆಗ್ತಾನೆ ಹೋಗಬಹುದು ಆಗುತ್ತೆ ಅಂತ ಹೇಳ್ಬೋದು.
ಮತ್ತು ಮಕ್ಕಳಾಗಲಿ ದೊಡ್ಡವರಾಗಲಿ ಅದಕ್ಕೆ ಒಂದು ಟೈಮಿಂಗ್ಸ್, ಅಂದರೆ ಎಷ್ಟೊತ್ತು ಮೊಬೈಲ್ ಯೂಸ್ ಮಾಡ್ಬೋದು.
ಅದರಿಂದ ಒಳ್ಳೆ ಪರಿಣಾಮ ಏನಾಗುತ್ತೆ ಅದನ್ನು ಹೊಂದ್ಕೊಂಡು ಹೋದಾಗ ತಮ್ಮ ಜೀವನದಲ್ಲಿ ಅಂತೇಳಿ ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ.
ಈಗ ನಾವು ಒಂದು ರಿಸರ್ಚ್ ಪ್ರಕಾರ ಹುಟ್ಟಿದ ಮಗುವಿಂದ ಎರಡು ವರ್ಷದ ಮಗು ತನಕ ಮೊಬೈಲ್ ನೋಡೋದು ಝೀರೋ ಝೀರೋ ಟೈಮಿಂಗ್ ಅಂತ ಹೇಳ್ತೀವಿ. ಬಟ್ ಅದು ಆಗ್ತಿಲ್ಲ. ಮೂರು ತಿಂಗಳಿಗೆ ಮಗು ಹುಟ್ಟಿದ ತಕ್ಷಣ ಮಗು ಮಗುವಿನ ಫೋಟೋ ಶೂಟ್ ಶುರು ಮಾಡ್ತಾರೆ.
ಹೌದು.
ಅಲ್ಲಿಂದ ಶುರುವಾಗಿ ಮಗುಗೆ ಎಲ್ಲ ಗೇಮ್ಸು ಅದು ಕಾರ್ಟೂನ್ಸು ಶುರು ಮಾಡ್ತಾರೆ. ಸೊ ಎರಡು ವರ್ಷದ ತನಕ ಮೊಬೈಲು ನೋ, ಸ್ಟ್ರಿಕ್ಟ್ಲಿ ನೋ ಅಂತ ಹೇಳ್ತೀವಿ, ಬಳಕೆನೇ ಆಗಬಾರದು. ಅದೇ ಎರಡು ವರ್ಷದಿಂದ ಐದು ವರ್ಷದವ್ರಿಗೆ ಒಂದು ಗಂಟೆ ಮಾತ್ರ ನೋಡಬಹುದು, ದಿನದಲ್ಲಿ ಒಂದು ಗಂಟೆ. ಐದು ವರ್ಷದಿಂದ ಮೇಲ್ಪಟ್ಟು ಅಟ್ಲೀಸ್ಟ್ ಒಂದು ಹದಿನೇಳು ವರ್ಷದ ತನಕ ಎರಡು ಗಂಟೆಗಳ ಕಾಲ. ಇನ್ನು ವಯಸ್ಕರಲ್ಲಿ ಅದ್ರ ಮೇಲೆ ಒಂದು ಅರ್ಧ ಮುಕ್ಕಾಲು ಗಂಟೆ ಹೆಚ್ಚು ಮಾಡ್ಕೋಬಹುದು. ಅದು ಬಿಟ್ಟು ಯಾರೂ ಹೆಚ್ಚಿಗೆ ಉಪಯೋಗಿಸೋ ಹಾಗೆ ಇಲ್ಲ.
ಮತ್ತು ಇದು ಮುಂದಿನ ದಿನಗಳಲ್ಲಿ ಇದು ಒಂಥರ ಕಾಯಿಲೆ ಥರನ ಹರಡ್ಕೋಬೋದಾ ಮೇಡಮ್ ಮೊಬೈಲ್ ಬಳಕೆ?
ಅಲ್ಲ, ಮನುಷ್ಯ ಏನಾಗ್ತಿದ್ದಾನೆ ಅಂತ ಹೇಳಿದ್ರೆ ನಾವು ಹೇಳ್ತೀವಿ ಚಂದ್ರಲೋಕಕ್ಕೆ ಮನುಷ್ಯ ಹೋಗ್ತಿದ್ದಾನೆ, ಪಕ್ಕದ ಅಂಗಳದಲ್ಲಿ ಯಾರಿದ್ದಾರೆ ಅನ್ನೋದು ನಮಗೆ ಗೊತ್ತಿಲ್ಲ.
ಗೊತ್ತಾಗ್ತಾ ಇಲ್ಲ.
ಈಗ ಅಪ್ಪ ಅಮ್ಮನ ಜೊತೆ ಮಾತಾಡೋದು ಕಡಿಮೆ ಆಗಿದೆ, ಒಂಟಿತನ ಜಾಸ್ತಿ ಆಗ್ಬಿಟ್ಟಿದೆ, ಅವರಲ್ಲಿ ಅವರೇ ಮುಳುಗಿ ಹೋಗ್ತಾ ಇದ್ದಾರೆ, ಯಾರ ಜೊತೆನೂ ಒಂದು ಸಂವಹನ ಅನ್ನೋದೇ ಇಲ್ಲ. ಈಗ ಮಗು ಮುಂಚೆ ಏನು ಮಾಡ್ತಿತ್ತು, ಅಮ್ಮನ ಅಮ್ಮ ಎತ್ಕೊಂಡು ಅದಕ್ಕೆ ಚಂದಮಾಮ ಅದು ಇದು ತೋರಿಸಿದಾಗ ಅದು ಅಮ್ಮನ್ನ ಮುಟ್ಟಿ ಅಮ್ಮನ ಮುಖದ ಭಾವನೆಗಳನ್ನು ನೋಡಿ ಅದು ಬೆಳೀತಾ ಇತ್ತು. ಈಗ ಅದು ಇಲ್ಲವೇ ಇಲ್ಲ, ಬರೀ ಮೊಬೈಲ್ ನೋಡ್ಕೊಂಡು ಬೆಳೀತಾ ಇದೆ. ಹಾಗಾಗಿ ಮುಂದೆ ಮಕ್ಕಳಿಗೆ ಅವ್ರಿಗೆ ಏನು ಸಿಂಪತಿ ಅಂತ ಹೇಳ್ತೀವಿ, ಒಂದು ಕರುಣೆ, ಬೇರೆಯವ್ರು ಏನು ಅನುಭವಿಸ್ತಿದ್ದಾರೆ ಅನ್ನೋದೊಂದು ಎಂಪತಿ ಅಂತ ಹೇಳ್ತೀವಿ, ಅದ್ರ ಬಗ್ಗೆ ಅದಕ್ಕೆ ಇರೋದೇ ಇಲ್ಲ. ಅದಕ್ಕೆ ಎಮೋಷ್ನಲ್ ಫೀಲಿಂಗ್ಸ್ ಫೀಲಿಂಗ್ಸ್ ಅನ್ನೋದೇ ಕಡಿಮೆ ಆಗಿಬಿಡುತ್ತೆ. ಅದಕ್ಕೆ ಒಂದು ಸ್ಪಂದಿಸೋ ಗುಣನೇ ಕಡಿಮೆ ಆಗಿಬಿಡುತ್ತೆ. ಮತ್ತು ಯಾರ ಜೊತೆನೂ ಬೆರೆಯೋದಕ್ಕೆ ಇಷ್ಟ ಇಲ್ಲ, ತಾನಾಯಿತು ತನ್ನದಾಯಿತು, ಮತ್ತು ಎಲ್ಲವೂ ತನಗೆ ಬೇಕು ಅನ್ನೋದು. ಈಗ ಈ ನಾವು ಇಷ್ಟೊತ್ತು ಹೇಳಿದ್ವಲ್ಲ ಇರಿಟೆಬಿಲಿಟಿ ಅನ್ನೋದಾಗುತ್ತೆ ಅಂತ, ಅವ್ರಿಗೆ ಸಮಾಧಾನ ಅನ್ನೋದೇ ಇಲ್ಲ. ಏನು ಬೇಕು ನನಗೆ ಇವಾಗಲೇ ಬೇಕು. ಮತ್ತು ಎಲ್ಲ ಮಾಹಿತಿನೂ ನಾವು ಈಗ ಮೊಬೈಲ್ ಬಳಕೆ ಒಳ್ಳೇದೋ ಕೆಟ್ಟದೋ ಅಂತ ಹೇಳೋ ಬದಲು ಮನೋರಂಜನೆಯಲ್ಲಿ ಎಲ್ಲವೂ ಸಿಗುತ್ತೆ ಮೊಬೈಲ್ನಲ್ಲಿ ನೋಡೋದಕ್ಕೆ. ಕ್ರೈಮಿಂದ ಹಿಡಿದು ಸೆಕ್ಸಿಂದ ಹಿಡಿದು ಪೋರ್ನೋಗ್ರಫಿಯಿಂದ ಹಿಡಿದು ಎಲ್ಲವೂ ಸಿಗುತ್ತೆ. ಅದನ್ನು ಕಂಟ್ರೋಲ್ ಮಾಡೋಕ್ಕೆ ಯಾವುದೇ ರೀತಿ ನಮ್ಮ ಗೌರ್ಮೆಂಟ್ ಆ್ಯಕ್ಷನ್ ತಗೊಳ್ಳೇಬೇಕು. ಇಂಥ ಕಂಟೆಂಟ್ ಹೋಗಬಾರ್ದು ಅಂತ ಇರಬೇಕು. ನಮಗೆ ನೋಡೋಕ್ಕೆ ಅಸಹ್ಯ ಆಗೋದು ಆ ಚಿಕ್ಕ ಮಕ್ಕಳ ಎಳೆ ವಯಸ್ಕರ ಮೇಲೆ ಏನು ಪರಿಣಾಮ ಬೀರುತ್ತೆ. ಅದರಿಂದನೇ ಇವತ್ತಿನ ದಿನ ನೋಡಿ ಪೋ ಪೋಸ್ಕೋ ಪೋಕ್ಸೋ ಕೇಸಸ್ ಜಾಸ್ತಿ ಆಗ್ತಾ ಇದೆ. ಆಮೇಲೆ ಜಿ ಟಿ ಎ ಗೇಮ್ ಅಂತ ಇದೆ, ಅದರಲ್ಲಿ ಒಂದು ಪ್ಲೇ ಗ್ರೌಂಡಲ್ಲಿ ನೀವು ಒಂದು ಯಾರನ್ನಾದರೂ ಟಾರ್ಗೆಟ್ ಮಾಡಿದ್ರೆ, ಆ ಬೈಕ್ಗೆ ಟಾರ್ಗೆಟ್ ಮಾಡಿದ್ರೆ ಬೈಕೇ ನಿಮ್ದಾಗುತ್ತೆ, ಮನೆಯೇ ಟಾರ್ಗೆಟ್ ಮಾಡಿದ್ರೆ ಮನೆಯೇ ನಿಮ್ದಾಗುತ್ತೆ. ಸೊ ಇದರ ಪ್ರಭಾವ ಎಲ್ಲ ಮಕ್ಕಳ ಮೇಲೆ ಬೀರ್ತಾ ಇದೆ. ಇಲ್ಲ ನನಗೆ ಬೇಕೇ ಬೇಕು ಅಂತ. ಅದ್ರ ಜೊತೆಗೆ ಈಗ ಮಾದಕ ವಸ್ತುಗಳು ಬೇರೆ ಸೇರಿಕೊಂಡು ಮಕ್ಕಳ ಮೇಲೆ ತುಂಬಾ ಪರಿಣಾಮ ಬೀರ್ತಿದೆ. ಇನ್ನೊಂದು ಮುಖ್ಯವಾಗಿ ಹೇಳಬೇಕು ಅಂದರೆ ಮಕ್ಕಳ ಬ್ರೈನ್ ಡೆವಲಪ್ಮೆಂಟ್ ಮೇಲೆ ಇದು ಪರಿಣಾಮ ಬೀಳ್ತಿದೆ. ಆ ಬ್ರೈನಲ್ಲಿ ನಾವು ಏನು ಒಂದು ನರ ಮೆದುಳು ಇರುತ್ತಲ್ಲ, ಅದರ ಕೋಶಗಳೆಲ್ಲ ಕಡಿಮೆ ಆಗಿ ಅವ್ರಿಗೆ ಈ ಕಾನ್ಸಂಟ್ರೇಷನ್ ಕಡಿಮೆ ಆಗ್ತಿದೆ, ಲರ್ನಿಂಗ್ ಪವರ್ಸ್ ಕಡಿಮೆ ಆಗ್ತಾ ಇದೆ, ಆ ನರಗಳ ಸಮಸ್ಯೆನೂ ಶುರುವಾಗ್ತಿದೆ.
ನರ ನರಗಳ ಸಮಸ್ಯೆ
ಅಂದರೆ ಬುದ್ಧಿಶಕ್ತಿನೇ ಬುದ್ಧಿಮತ್ತೆನೇ ಕಡಿಮೆ ಆಗ್ತಾ ಇದೆ.
ಕಡಿಮೆ ಆಗ್ತಾಯಿದೆ.
ಹ್ಞೂ ಈಗ ನಾವು ಅಡಿಕ್ಟ್ಸಲ್ಲಿ ಏನು ಈ ವ್ಯಸನಿಗಳು, ಮಾದಕ ವಸ್ತು ಮತ್ತು ಮದ್ಯಪಾನ ವ್ಯಸನಿಗಳಲ್ಲಿ ಯಾವ ರೀತಿ ಒಂದು ಚೇಂಜಸ್ ನೋಡ್ತೀವೋ, ಮೊಬೈಲ್ ಅಡಿಕ್ಷನಲ್ಲೂ ಅದೇ ರೀತಿ ಚೇಂಜಸ್ ಕಾಣೋಕ್ಕೆ ಶುರುವಾಗಿದೆ.
ಅದೇ ರೀತಿ ಅದು ಒಂಥರ ಥರ ಆಗುತ್ತೆ.
ಅದು ಒಂದು ಡ್ರಗ್ ಡ್ರಗ್ಗೆ. ಯಾವುದೇ ಮಿತಿ ಮೀರಿದ ಬಳಕೆ ಆದರೆ ಅದು ಎಲ್ಲವೂ ವ್ಯಸನಗಳೇ.
ಹೌದು. ಇಷ್ಟೊತ್ತು ನಮ್ಮ ಜೊತೆ ಡಾಕ್ಟರ್ ವಿಜೇತ ದಾಸ್ ಮನೋವಿಜ್ಞಾನ ವಿಜ್ಞಾನಿ ಮೇಡಮ್ ನಮ್ಮ ಜೊತೆ ಇದ್ದು ಸಾಕಷ್ಟು ಮಾಹಿತಿಯನ್ನು ಸಾರ್ವಜನಿಕರಿಗೆ ನೀಡಿದ್ದಾರೆ. ಅಂದರೆ ಮೊಬೈಲ್ನ ಯಾವ ರೀತಿ ಬಳಕೆ ಮಾಡಬೇಕು, ಮಕ್ಕಳೆಲ್ಲ ದುಷ್ಪರಿಣಾಮ ಏನಾಗ್ತಾ ಇದೆ, ವಯಸ್ಕರಲ್ಲಿ ದುಷ್ಪರಿಣಾಮ ಏನಾಗ್ತಾ ಇದೆ, ಮತ್ತು ಪೋಷಕರು ಅದನ್ನು ಯಾವ ರೀತಿ ಕಂಟ್ರೋಲ್ ಮಾಡಬೇಕು, ಇತ್ತೀಚಿನ ದಿನದಲ್ಲಿ ಆಗ್ತಾ ಆಗುವಂಥ ಕ್ರೈಮ್ಗಳ ಬಗ್ಗೆ ಎಲ್ಲ ಬಗ್ಗೆ ನಮ್ಗೆ ವಿಸ್ತಾರವಾಗಿ ನಮ್ಮ ಜೊತೆ ಇವತ್ತು ಮೇಡಮ್ ಬಂದು ನಮ್ಮ ಜೊತೆ ಚರ್ಚೆ ಮಾಡಿದ್ದಾರೆ. ಅವ್ರಿಗೆ ಧನ್ಯವಾದಗಳು ಹೇಳ್ತೀವಿ. ಮುಂದಿನ ದಿನಗಳಲ್ಲಿ ಇದೇ ರೀತಿ ಕಾರ್ಯಕ್ರಮ ನಮ್ಮ ಜೊತೆ ಬಂದು ಒಂದು ಒಳ್ಳೆ ವಿಷಯಗಳನ್ನು ಸಾರ್ವಜನಿಕ ತಿಳಿಸ್ ತಿಳಿಸ್ತಾರೆ ಅಂತ ಹೇಳ್ಬಿಟ್ಟು ಪಡೆದೀವಿ. ತುಂಬ ಧನ್ಯವಾದಗಳು ಮೇಡಮ್.
Thank you, ಧನ್ಯವಾದ.